ವಕ್ಫ್ ಸಾಬೀತಾಗ್ಲಿ ಅಂದ್ರೆ ನನ್ನ ಮಂತ್ರಿಯಿಂದ ರಾಜೀನಾಮೆ ಕೊಡ್ತೀನಿ ನಾನು, ರಾಜಕೀಯದಿಂದ ನಿವೃತ್ತಿ ತಗೊಂತೀನಿ ನಾನು.
ಹಾ, ಓಕೆನಾ?
ಓಕೆ,
ಏನೋ ಅದು ವಕ್ಫ್ ಇಲ್ಲ ಅಂದ್ರೆ ಬೇರೆಯವ್ರ ಆಸ್ತಿಗೆ ನಾನು ನೋಟಿಸ್ ಕೊಟ್ಟಿದ್ರೆ ನಾನು ಮಂತ್ರಿ ಅಲ್ಲಿ ನಿಂತ್ಕೊಂತೀನಿ ಅಂತ ನೀವು ಹೇಳಿದಿರ, ನಾನು ಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡ್ತೀನಿ ನಾನು,
ಓಕೆನಾ? ಹಂಗೆ ಹೇಳ್ಬೇಡ ರೀ. ನಾನು ಹೇಳಿರೋದು
ಆಯ್ತು, ಯಾಕೆ ನೀವು ಸಬ್ಜೆಕ್ಟ್ ಮಾತಾಡಿ ಮತ್ತೆ ಸಬ್ಜೆಕ್ಟ್ ಮಾತಾಡಿ.
ರಾಜಕೀಯದಿಂದ ನಿವೃತ್ತಿ ಹೋಗ್ತೀನಿ ನಾನು.
ಆ ಮೈಸೂರಲ್ಲಿ 110 ಮನೆಗೆ ನೋಟಿಸ್ ಕೊಟ್ಟಿದ್ದಾರೆ. ಕೊಡ್ತೀನಿ.
ಸುಮ್ ಬಾಯಿ ಬಂದಾಗ ಏನೋ ಒಂದು ಮಾತಾಡ್ಬಿಡದ, ಏನೋ ಮಾತಾಡ್ಬಿಡದ.
ಇಲ್ಲ ಇಲ್ಲ, ನಾನೇನ್ ಹೇಳಿದೆ ನಿಮ್ಗೆ?
ಮನೆಗಳಿಗೆ ಯಾರನ್ನ ನೋಟಿಸ್ ಕೊಡೋಕ್ ಸಾಧ್ಯನಾ?
ನಾನ್ ಬಾಯಿಗೆ ಬಂದಂಗ್ ಮಾತಾಡಿದ್ರೆ,
ಅದು 100 ಮನೆಗೆ ಒಂದೇ ಕಡೆ ನೋಟಿಸ್ ಕೊಡೋಕ್ ಸಾಧ್ಯನಾ? ಅದು
ನಾನ್ ತಪ್ಪಿದ್ರೆ ನಾನು ವಿರೋಧ ಪಕ್ಷದ ಸ್ಥಾನದಿಂದ ಅಲ್ಲಿ ನಿಂತ್ಕೊಂತೀನಿ. ನಾನು ಕಟ್ಕಟೆಯಲ್ಲಿ ಎಲ್ಲಿ ಅಲ್ಲಿ ನಿಂತ್ಕೊಂತೀನಿ ನಾನು.
ವಕ್ಫ್ ಸಾಬೀತಾಗ್ಲಿ ಅಂದ್ರೆ ನನ್ನ ಮಂತ್ರಿಯಿಂದ ರಾಜೀನಾಮೆ ಕೊಡ್ತೀನಿ ನಾನು, ರಾಜಕೀಯದಿಂದ ನಿವೃತ್ತಿ ತಗೊಂತೀನಿ ನಾನು.
ಹಾ, ಓಕೆನಾ?
ಓಕೆ,
ಏನೋ ಅದು ವಕ್ಫ್ ಇಲ್ಲ ಅಂದ್ರೆ ಬೇರೆಯವ್ರ ಆಸ್ತಿಗೆ ನಾನು ನೋಟಿಸ್ ಕೊಟ್ಟಿದ್ರೆ ನಾನು ಮಂತ್ರಿ ಅಲ್ಲಿ ನಿಂತ್ಕೊಂತೀನಿ ಅಂತ ನೀವು ಹೇಳಿದಿರ, ನಾನು ಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡ್ತೀನಿ ನಾನು,
ಓಕೆನಾ? ಹಂಗೆ ಹೇಳ್ಬೇಡ ರೀ. ನಾನು ಹೇಳಿರೋದು
ಆಯ್ತು, ಯಾಕೆ ನೀವು ಸಬ್ಜೆಕ್ಟ್ ಮಾತಾಡಿ ಮತ್ತೆ ಸಬ್ಜೆಕ್ಟ್ ಮಾತಾಡಿ.
ರಾಜಕೀಯದಿಂದ ನಿವೃತ್ತಿ ಹೋಗ್ತೀನಿ ನಾನು.
ಅದನ್ನೇ
ವಕ್ಫ್ ಅಮೆಂಡ್ಮೆಂಟ್ ಬಿಲ್ ತರ್ತಾರೆ, ನೀವು ಚರ್ಚೆ ಏನ್ ಮಾಡ್ಬೇಕಾಗಿರೋದು? ಏನೆಲ್ಲ ರೈತರು ಜಾಗ ತಗೊಂಡ್ಬಿಡ್ತಾವ್ರೆ, ಖಾತಾಗಳು ಮಾಡ್ಬಿಡ್ತೀವಿ ಅಂತ ಹೇಳಿದಿರ, ಅಪ್ರಚಾರ ಮಾಡಿದಿಲ್ಲ, ಜನಗಳಿಗೆ ತಪ್ಪು ಮಾಹಿತಿ ಕೊಟ್ಟಿಲ್ಲ.
ನೋಡಿ ಇದೆ ಇಷ್ಟೇ.
ಅದ್ ಬಗ್ಗೆ ಚರ್ಚೆ ಮಾಡಿ ನೀವು, ಅದ್ ಬಗ್ಗೆ ಅಲ್ಲಿ ಚರ್ಚೆ ಮಾಡಿ, ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಚರ್ಚೆ ಮಾಡಿ ಹೇಳಿ. ತಮ್ಮದೇ ಸರ್ಕಾರ ಇತ್ತಿಲ್ಲ, 2022ರಿಂದ ಇಟ್ಕೊಂಡು 24ವರೆಗೂ ತಮ್ಮದೇ ಸರ್ಕಾರ ಇತ್ತು, ಕೇಂದ್ರದಲ್ಲೂ ತಮ್ಮ ಸರ್ಕಾರ ಇತ್ತು. 2014ರಿಂದ ಇಟ್ಕೊಂಡು 19ವರೆಗೂ ಕೇಂದ್ರದಲ್ಲಿ ನಿಮ್ಮ ಸರ್ಕಾರ ಇತ್ತು. ನೀವೇ ಇಲ್ಲೇ ಇದ್ರಿ, ಅವಾಗ ಏನಕ್ಕೆ ನೀವು ಮಾಡಿಲ್ಲ? ನೀವೇನಕ್ಕೆ ಮಾಡಿಲ್ಲ?
ಅದಕ್ಕೆ ಕೂತ್ಕೊ ಹೇಳ್ತೀನಿ.
ಹಾ
ಹಾ, ನಾವು ಈ ಜಮೀರ್ ಅಹಮದ್ ತರ ಹೋಗಿ DC ಆಫೀಸ್ಗಳು ಮುಂದೆ ಕೂತ್ಕೊಂಡು DC meeting ಕರೆದ್ಬಿಟ್ಟು ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ, ಅದು ಓದ್ತೀನಿ ತಾಳಿ, ಹೆಂಗೆ ಅವ್ರು ಹೇಳಿರೋದು ಭಾಷೆಗೆ ಓದ್ಬಿಡ್ತೀನಿ. ಹಾ, ಆಮೇಲೆ ಹೇಳ್ತೀನಿ ಅದನ್ನ, ನೀವು ಕೇಳಿದ್ಕೆ ಉಸ್ನ ಹೇಳ್ತೀನಿ, ಹಂಗೆ ಹೇಳ್ತೀನಿ ತಾಳಿ, ಅದಕ್ಕೂ ರೆಡಿ ಮಾಡಿದ್ದೀನಿ ಅದನ್ನು. ಅದರಿಂದ ಈಗ ಯಾರ್ದೋ SC ಜಮೀನು, ಯಾರ್ದೋ ಒಂದು SC ಜಮೀನು ವಕ್ಫ್ ಬೋರ್ಡ್ ಅಂತ ಹೇಳಿದ್ರು, ಅವಾಗೆ ಕೊಟ್ಟಿದ್ದೀನಿ ಬಿಡು, ವಕ್ಫ್ ಬೋರ್ಡ್ ಅಂತ ಹೇಳಿದ್ರು.
ಅಶೋಕ್ ಸರ್ ಒಂದ್ ನಿಮಿಷ, ಅಶೋಕ್ ಸರ್, ಅಶೋಕ್ ಸಾಹೇಬ್ರೆ, ಅಶೋಕ್ ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಕ್ಲಾರಿಫೈ ಮಾಡ್ತೀನಿ, ಒಂದೇ ನಿಮಿಷ, ಒಂದೇ ನಿಮಿಷ, ಎಷ್ಟು ತಗೊಳ್ಳಲ್ಲ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ ಸರ್.
ಈಗೆಲ್ಲ ಮುಸ್ಲಿಮ್ಸ್ ಇದ್ರೆ ಅವ್ರು ಹೆಂಗೆ ಕ್ಲೈಮ್ ಮಾಡ್ತಾರೆ?
ಸರ್ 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 ಇಲ್ಲಿ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ನೀವು ಒಂದೇ ನಿಮಿಷ ಕೇಳಬೇಕು.
ಈಗ ಒಬ್ಬ ದಲಿತ ಇರ್ತಾನೆ, ಇಲ್ಲ ನೋಡಿ, ಎರಡನೇ ಸರಿ ಆಯ್ತು, ಪದೇ ಪದೇ ಇನ್ನೊಂದ್ಸರಿ ಇಲ್ಲ, ಇದೇ ಲಾಸ್ಟು, ಇದೇ ಲಾಸ್ಟು.
ಈಗ ತಾವು ವಕ್ಫ್ ಆಕ್ಟ್ ಬಗ್ಗೆ ಮಾತಾಡ್ತಿರಲ್ಲ, ಇದು ವಕ್ಫ್ ಆಕ್ಟ್ ಬಗ್ಗೆ ಚರ್ಚೆ ಇಲ್ಲ, ಅದು ಪಾರ್ಲಿಮೆಂಟ್ ಅಲ್ಲಿ ತಗೊಂತವ್ರ ಬಿಲ್, ವಕ್ಫ್ ಅಮೆಂಡ್ಮೆಂಟ್ ಬಿಲ್ ತರ್ತಾರೆ.
ಹಾ, ಅದನ್ನೇ
ನೀವು ಚರ್ಚೆ ಏನ್ ಮಾಡ್ಬೇಕಾಗಿರೋದು? ಏನೆಲ್ಲ ರೈತರು ಜಾಗ ತಗೊಂಡ್ಬಿಡ್ತಾವ್ರೆ, ಖಾತಾಗಳು ಮಾಡ್ಬಿಡ್ತೀವಿ ಅಂತ ಹೇಳಿದಿರ, ಅಪ್ರಚಾರ ಮಾಡಿದಿಲ್ಲ, ಜನಗಳಿಗೆ ತಪ್ಪು ಮಾಹಿತಿ ಕೊಟ್ಟಿಲ್ಲ.
ನೋಡಿ ಇದೆ ಇಷ್ಟೇ.
ಅದ್ ಬಗ್ಗೆ ಚರ್ಚೆ ಮಾಡಿ ನೀವು, ಅದ್ ಬಗ್ಗೆ ಅಲ್ಲಿ ಚರ್ಚೆ ಮಾಡಿ, ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಚರ್ಚೆ ಮಾಡಿ ಹೇಳಿ.
ಈಗ
ಯಾಕೆ ಬಗ್ಗೆ ಪಾರ್ಲಿಮೆಂಟ್ ಅಲ್ಲಿ ಚರ್ಚೆ ಮಾಡ್ಬೇಕಾಗಿರೋದು? ಇಲ್ಲಿ ಏನು ನೀವು ಏನ್ ಪ್ರಚಾರ ಮಾಡಿದೀರಾ, ಅಪ್ರಚಾರ ಮಾಡಿದೀರಾ?
ನಂದೇನ್ ಅಬ್ಜೆಕ್ಷನ್,
ಎಲ್ಲ ರೈತರ ಆಸ್ತಿ ತಗೊಂಡ್ಬಿಟ್ಟವ್ರೆ, ದೇವಸ್ಥಾನಗಳು ತಗೊಂಡ್ಬಿಟ್ಟವ್ರೆ, ಹಂಗ್ ಮಾಡ್ಬಿಟ್ಟವ್ರೆ, ಅದ್ ಬಗ್ಗೆ ಚರ್ಚೆ ಮಾಡಿ ಸರ್. ಅದ್ ಬಗ್ಗೆ ಏನಕ್ಕೆ ಮಾತಾಡ್ತೀರಾ ನೀವು? ತಗೊಂಡ್ ಬರ್ತಾರೆ ಪಾರ್ಲಿಮೆಂಟ್ ಅಲ್ಲಿ ಬಿಲ್, JCB ಅವ್ರು ಬಂದವ್ರೆ, ಎಲ್ಲ ರಾಜ್ಯದಲ್ಲಿ ಮೀಟಿಂಗ್ ಮಾಡಿದ್ದಾರೆ, ಅವ್ರು ತಗೊಂಡು ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಡಿಸ್ಕಷನ್ ಮಾಡಿ, ಅಲ್ಲಿ
ಅದಕ್ಕೂ ಬರ್ತೀನಿ, ಅದಕ್ಕೂ ಬರ್ತೀನಿ.
ಓಕೆ, ಮತ್ತೆ
ಮಾಡಿ ಡಿಸ್ಕಷನ್, ಇಲ್ಲಿ ಡಿಸ್ಕಷನ್ ಅಗತ್ಯ ಇಲ್ಲ. ನೀವು ಮಾಡಿರೋದು ಆರೋಪ ಮೇಲೆ ಡಿಸ್ಕಷನ್ ಮಾಡಿ, ನೀವೇನು ಆರೋಪ ಮಾಡಿದೀರಾ ಅದ್ಮೇಲೆ ಡಿಸ್ಕಷನ್ ಮಾಡಿ.
ಈಗ ನೋಡಿ, ಸಮಯ ಕಡಿಮೆ ಇದೆ.
ಮುಸ್ಲಿಮ್ರ ಏನಾರ ಇವ್ರಿಗೆ ಓಟ್ ಹಾಕಿದ್ರೆ ಇವ್ರು ಚರ್ಚ್ ಬರೋರೇನ್ರಿ, ತರೋರೇನ್ರಿ ಚರ್ಚ್ಗೆ?
ಈಗ
ನೀವು ಮಾತಾಡೋದು ಮಾತಾಡಿ.
ಅವ್ರು ಓಟ್ ಹಾಕಕ್ಕಲ್ಲ ಅಂತ ಇಷ್ಟೆಲ್ಲ ಚರ್ಚೆ ಮಾಡ್ತಾ ಇದ್ರು.
ದಯವಿಟ್ಟು
ಯಾಕೆ ಸುಮ್ಮನೆ ಇಲ್ಲದೆಲ್ಲ ತಗೊಂಡ್ ದೇಶಕ್ಕೆ ಬೆಂಕಿ ಹಚ್ತೀರಾ?
ಗಣೇಶ್ ತುರ್ವ್ಯಾಲ್ ಬಾಲಕೃಷ್ಣ ಅವರೇ,
ದೇಶನ ಕೊಡಬೇಡಿ, ದೇಶಕ್ಕೆ ಬೆಂಕಿ ಹಚ್ಬೇಡಿ, ದೇಶ ಒಂದ್ ಸ್ವಲ್ಪ ನೆಮ್ಮದಿ ಇರ್ಲಿ.
ಇವತ್ತು ಇನ್ನೊಂದು ಈ ಕಾಯ್ದೆಯಿಂದ ಏನ್ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಈ ಕಾಯ್ದೆಯಲ್ಲಿ ಇನ್ನೊಂದು ಬಹಳ ಪ್ರಮುಖವಾಗಿ, ಈಗ ಒಬ್ಬ ರೈತ ಇರ್ತಾನೆ, ಅವನು ರೈತ ಈ ವಕ್ಫ್ ಬೋರ್ಡ್ದು ನನ್ನ ಹೆಸರು ಪಾಣಿನಲ್ಲಿ ವಕ್ಫ್ ಬೋರ್ಡ್ ಅಂತ ಆಗ್ಬಿಟ್ಟಿದೆ ಅಂತ ಹೇಳಿದ್ರೆ ಆ ರೈತ ಕೋರ್ಟಲ್ಲಿ ಪ್ರೂವ್ ಮಾಡಬೇಕು, ದಾಖಲೆ ಇಟ್ಕೊಂಡು ಇದು ನನ್ನ ಆಸ್ತಿ ಅಂತೇಳಿ ಪ್ರೂವ್ ಮಾಡಬೇಕು. ಅದೇ ಕಂಪ್ಲೇಂಟು ವಕ್ಫ್ ಬೋರ್ಡ್ ಏನಾನ ಕಂಪ್ಲೇಂಟ್ ಕೊಟ್ಬಿಡ್ತು ಅಂತ ಇಟ್ಕೊಳ್ಳಿ. ವಕ್ಫ್ ಬೋರ್ಡ್ ಕಂಪ್ಲೇಂಟ್ ಕೊಟ್ರೆ ವಕ್ಫ್ ಬೋರ್ಡ್ ಅವರು ಆ ಆಸ್ತಿನ ನನ್ನದು ಅಂತ ಪ್ರೂವ್ ಮಾಡಂಗಿಲ್ಲ. ರೈತ ಆದ್ರೆ ಅವನ ಆಸ್ತಿನ ನನ್ನದು ಅಂತ ಪ್ರೂವ್ ಮಾಡಬೇಕು. ಆದ್ರೆ ವಕ್ಫ್ ಬೋರ್ಡ್ ಕಂಪ್ಲೇಂಟ್ ಕೊಟ್ರೆ ನನ್ನ ಆಸ್ತಿ ಅಂತ ವಕ್ಫ್ ಬೋರ್ಡ್ ದಾಖಲೆಗಳನ್ನ ಕೊಡ್ಬೇಕಾಗಿದ್ದಿಲ್ಲ, ಅಲ್ಲಿ ರೈತನೇ ಕೊಡ್ಬೇಕು. ಇದು ಅನ್ಯಾಯ ಅಂತ.
ಅಶೋಕಣ್ಣ, ಅಣ್ಣ, ಇದು ಸೆಕ್ಷನ್
ಇಬ್ಬರಿಗೂ ಒಂದೇ ಇರ್ಬೇಕಲ್ಲ, ಇಬ್ಬರಿಗೂ ಒಂದೇ ನ್ಯಾಯ ಇರ್ಬೇಕು. ಕಂಪ್ಲೇಂಟ್ ಯಾರೇ ಕೊಡ್ಲಿ,
ಅವ್ರು ಫಿನಿಶ್ ಮಾಡ್ಲಿ ಶರತ್,
36 ಮತ್ತೆ 40 ಹೇಳ್ತಾ ಇದ್ದೀರಾ.
ಕಂಪ್ಲೇಂಟ್ ಯಾರೇ ಕೊಡ್ಲಿ.
ಅವ್ರು ಫಿನಿಶ್ ಮಾಡ್ಲಿ ಶರತ್, ಕೂತ್ಕೊಳ್ಳಿ, ಅವ್ರು ಫಿನಿಶ್ ಮಾಡ್ಲಿ.
ನಾನು ಯಾವ್ದು ಕಂಡಮೆ ಮಾಡ್ತಾ ಇಲ್ಲ, ಅವ್ರು ಯಾಕೆ ಇದ್ ಮಾಡ್ತಾರೆ ಎದ್ದೆದ್ದು ಅಂತ ಅರ್ಥ.
ಎಲ್ಲ ಮಾತ್ರ ಆಗ್ತದ?
ನಾನು ಕಂಡಮೆ ಯಾರನ್ನು ಮಾಡ್ತಾ ಇಲ್ಲ, ನಾನೇನು ಅಂದಿಲ್ಲ.
ಆಯ್ತು
ಕ್ಲಾರಿಫಿಕೇಶನ್ ಆಮೇಲೆ ಮಾಡಿ ಕೊನೆಯಲ್ಲಿ.
ಶರತ್, ನೀವ್ ಏನ್ ಅವ್ರು ಮಾತಾಡಿ
ಪ್ರಕರಣ ಈ ತರ ಆಗಿದೆ ಅಂತ.
ಇದರಿಂದ
ಮುಗಿಸ್ಲಿ.
ಇಲ್ಲಿ ರೈತನೇ ಸಾಕ್ಷಿ ಕೊಡ್ಬೇಕು ಇವತ್ತು. ಇದು ಸರಿ ಇಲ್ಲ ಅನ್ನೋ ಪ್ರಶ್ನೆಯನ್ನ ನಾನು ಇವತ್ತು ಹೇಳ್ತಾ ಇದ್ದೀನಿ. ಮತ್ತೆ ವಕ್ಫ್ ಬೋರ್ಡ್ನ ಆಸ್ತಿ ಅಂತ ಭಾವಿಸಿದ್ರೆ ಸಾಕು, ಅದನ್ನ ಪರಿಶೀಲನೆ ಮಾಡಿ ವಕ್ಫ್ ಬೋರ್ಡ್ ಅವರು ಇದು ನಮ್ದು ಆಸ್ತಿ ಅಂತ ಹೇಳಿದ್ರೆ ಅದಕ್ಕೆ ನೀವು ಯಾವುದೇ ಕೋರ್ಟ್ಗೆ ಹೋಗೋಕ್ಕಾಗಲ್ಲ. ನೀವು ಅಪೀಲ್ ಮಾಡಬೇಕಾಗಿರೋದು ವಕ್ಫ್ ಬೋರ್ಡ್ ಟ್ರಿಬ್ಯುನಲ್ ಇರ್ತತ ಅಲ್ಲೇ. ನಾನು ಬೆಳಗ್ಗೆನೂ ಹೇಳಿದೆ, ನೀವಿರ್ಲಿಲ್ಲ. ಮೈಸೂರು ನಾನು ಹೋಗಿದ್ದೆ. ಆ ಮೈಸೂರಲ್ಲಿ 110 ಮನೆಗೆ ನೋಟಿಸ್ ಕೊಟ್ಟಿದ್ದಾರೆ. ಎಲ್ಲ ಇರೋರೆಲ್ಲ ಕುರುಬರೆ, 100ಕ್ಕೆ 100%. ನಾನು ಹೋಗಿದ್ದೀನಿ ಸ್ಥಳದಲ್ಲಿ, 100ಕ್ಕೆ 100% ಎಲ್ಲ ಕುರುಬರೇ ಇರೋದು. ಅಷ್ಟು ಮನೆಗೆ 110 ಮನೆಗೆ ನೋಟಿಸ್ ಕೊಟ್ಟಿದ್ದಾರೆ. ಹಿಂದೆ 60-70 ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಅವ್ರಿಗೆ ಪತ್ರ ಕೊಟ್ಟಿದೆ.
ಸರ್ ದಯಮಾಡಿ ಅಶೋಕ್ ಅವರೇ, ಆ ನೋಟಿಸ್ಗಳು ಕಾಪಿ ಕೊಡಿ ಒಂಚೂರು. ಸುಮ್ ಬಾಯಿ ಬಂದಂಗೆ ಏನೋ ಒಂದು ಮಾತಾಡ್ಬೇಡದ, ಏನೋ ಮಾತಾಡ್ಬಿಡದ.
ಇಮಿಡಿಯೇಟ್ ಆಗಿ ಕೊಡ್ತೀನಿ. ಇಲ್ಲ ಇಲ್ಲ, ನಾನೇನ್ ಹೇಳಿದೆ ನಿಮ್ಗೆ, ನಾನ್ ಬಾಯಿಗೆ ಬಂದಂಗ್ ಮಾತಾಡಿದ್ರೆ
ಮನೆಗಳಿಗೆ ಯಾರನ್ನ ನೋಟಿಸ್ ಕೊಡೋಕ್ ಸಾಧ್ಯನಾ? ಅದು 100 ಮನೆಗೆ ಒಂದೇ ಕಡೆ ನೋಟಿಸ್ ಕೊಡೋಕ್ ಸಾಧ್ಯನಾ? ಅದು ಏನೋ ಸತ್ಯಾಂಶ ಏನಾದ್ರು ಒಂದು ಇರ್ಬೇಕು ತಾನೆ.
ಆಯ್ತು, ಮಾತಾಡ ಮಂತ್ರಿ ಅವ್ರು ಫಿನಿಶ್. ಅವ್ರು ಮಂತ್ರಿ ಅವರೇ
ಒಂದ್ ದಾಖಲೆ ಕೊಡಿ ಸ್ವಾಮಿ, ದಾಖಲೆ ಇಟ್ಕೊಂಡು ಮಾತಾಡಿ. ನಾವು ದಾಖಲೆ ಸಮೇತ ನಿಮ್ ಮಾತಾಡ್ತೀವಿ, ನಾವು ದಾಖಲೆ ಸಮೇತ ಮಾತಾಡ್ತೀವಿ.
ಸಚಿವರೇ ಸಚಿವರೇ
ನಾವು ಸುಮ್ಮನೆ ಏನೋ
ಬರ್ತೀನಿ ಅಲ್ಲಿಗೆ.
ಸಚಿವರೇ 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 ಸಚಿವರೇ,
ಮಾತಾಡ್ತೀವಿ, ಸಮಯ ವ್ಯಕ್ತ ಮಾಡ್ತಾ ಇದ್ದೀರಿ ನೀವು.
ಅಧ್ಯಕ್ಷರೇ, ಈಗ ಅವರು ಸವಾಲ್ ಹಾಕಿದ್ದಾರೆ.
ಇಲ್ಲಿ ದಾಖಲೆಗಳು ಇಟ್ಕೊಂಡೇ ಕೂತಿದ್ದೇನೆ. ದಾಖಲೆಗಳಿದೆ, ದಾಖಲೆಗಳಿದೆ,
ತಾಳಿ
ಕೊಡ್ರಿ, ಕೊಡಿ
ಕೊಡ್ತೀನಿ.
ಅಶೋಕಣ್ಣವ್ರ ಒಂದ್ ಮಿನಿಟ್ ತಡ್ರಿ.
ಕೊಡಿ ಇಲ್ಲಿ
ಈಗ
ಶ್ರೀಪಾದ್
ಇಲ್ಲಿದೆ.
ಕೊಡಿ,
ಒಂದೇ ನಿಮಿಷ, ಅವರು ಸವಾಲ್ ಹಾಕ್ತಾವ್ರೆ ಕೊಡಿ ಅಂತ, ನಾನು ರೆಡಿ ಇದ್ದೀನಿ.
ಕೊಡಿ ಸರ್.
ಒಂದೇ ನಿಮಿಷ, ನಾನು ತಪ್ಪು ಮಾಡಿದ್ರೆ ಅವ್ರು ಸವಾಲ್ ಈಗ
ಆಯ್ತು
ಸವಾಲಲ್ಲ, it is an appeal. It is ಸವಾಲಲ್ಲ, appeal ಹಾಕಿದೆ.
ಇಲ್ಲ ಇಲ್ಲ ಸವಾಲ್, ನೀವು ಅವ್ರ ಪರವಾಗಿ
ಸವಾಲ್ ಹಾಕಿದ್ರೆ
ಆಯ್ತು ಅವರು
ಸವಾಲ್.
ಮಾಡ್ತೀನಿ.
Point of order.
ನಾನು ಸವಾಲ್ ಸ್ವೀಕಾರ ಮಾಡ್ತೀನಿ. ನಾನು ಸವಾಲ್ ಸ್ವೀಕಾರ ಮಾಡ್ತೀನಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಪಾಯಿಂಟ್ ಆಫ್ ಆರ್ಡರ್.
ಅಭಯ್
ಸನ್ಮಾನ್ಯ ಸಭಾಧ್ಯಕ್ಷರೇ, ಪಾಯಿಂಟ್ ಆಫ್ ಆರ್ಡರ್ ಇದೆ.
ಒಂದೇ ನಿಮಿಷ, ಇದೆ ಒಂದೇ ನಿಮಿಷ, ಈಗ ಒಂದೇ ನಿಮಿಷ. ಅವರು ಹೇಳಿರೋದಕ್ಕೆ ಜಮೀರ್ ಅಹಮದ್ ನನ್ಗೆ ಬಹಳ ಪರಿಚಯ, ಮೊದಲಿಂದನೂ ಪರಿಚಯ.
ಆತ್ಮೀಯರು,
ಅದಕ್ಕೆ ನಾನು ಹೇಳ್ತೀನಿ. ಈಗ ನಾನು ಹೇಳ್ದ್ನಲ್ಲ, ಯಾವುದು ಮೈಸೂರು ಚಾಮುಂಡಿ ಇದ್ರದ್ದು ಹೇಳಿದ್ನಲ್ಲ ನಾನು, ಅದನ್ನ ನಾನು ದಾಖಲೆಗಳನ್ನ ಕೊಡ್ತೀನಿ ಅವರಿಗೆ. ನಾನು ತಪ್ಪಿದ್ರೆ ನಾನು ವಿರೋಧ ಪಕ್ಷದ ಸ್ಥಾನದಿಂದ ಅಲ್ಲಿ ನಿಂತ್ಕೊಂತೀನಿ, ನಾನು ಕಟ್ಕಟೆಯಲ್ಲಿ ಎಲ್ಲಿ ಅಲ್ಲಿ ನಿಂತ್ಕೊಂತೀನಿ ನಾನು. ನೀವು ನನಗೆ ಚೀಮಾರಿ ಹಾಕಿ, ಇಲ್ಲ ಅಂದ್ರೆ ಅವ್ರಿಗೆ ಚೀಮಾರಿ ಹಾಕ್ತೀರಾ ಹೇಳಿ?
ಚಾಲೆಂಜ್ ಬೇಡ ಈಗ.
ಹಾಕ್ತೀರಾ? ನಾನ್ ರೆಡಿ ಇದ್ದೀನಿ. I am ready,
Ashok ಅವರೇ, ಅಶೋಕ್ ಸರ್, ಅಶೋಕ್ ಅವರೇ,
ರಾಜೀನಾಮೆ ಕೊಡ್ತಾರೆ.
I am ready,
ನಾನು ಅದೇ ಸವಾಲ್ ಸ್ವೀಕಾರ ಮಾಡ್ತೀನಿ. ಕೇಳಿ ಅಶೋಕ್ ಅವರೇ, ತಾವೇನ್ ನೋಟಿಸ್ಗಳು
I am ready.
ಜಮೀರ್ ಅವರೇ, ಮಿನಿಸ್ಟರ್ ಅವರೇ, ಅವ್ರು ಮುಗಿಸಿ.
ಕೊಟ್ಟಿದ್ದೀರಾ ಮೈಸೂರಲ್ಲಿ 101 ಮನೆಗೆ? ಸರ್ ಒಂದ್ ನಿಮಿಷ. ಅಶೋಕ್ ಅವರೇ, ನಿಮ್ ಸವಾಲನ್ನ ಸ್ವೀಕಾರ ಮಾಡಿದ್ದೀನಿ.
ಅಶೋಕ್
ಏನು ತಾವು 101 ನೋಟಿಸ್ ಏನೋ ಕೊಟ್ಟಿದ್ದೀರ ಅಂತ ಹೇಳ್ತೀರಲ್ಲ, ಅದ್ ನನ್ ಕೈ ಕೊಡಿ. ಆ ಒಪ್ಪಿದ್ದಿದ್ದಕ್ಕೆ ಕೊಟ್ಟಿರಿ ಇರ್ಬೋದು, ಬೇರೆಯವ್ರಿಗೆ ಯಾರು ಕೊಡಕ್ ಸಾಧ್ಯ ಆಗಿಲ್ಲ, ಸಾಧ್ಯ ಆಗಲ್ಲ.
ಎಲ್ಲ
ಯಾರು ಬೇಕಾದ್ರೆ ನೋಟಿಸ್ ಕೊಡ್ಬೋದಾ? ಯಾರು ನೋಟಿಸ್ ಒಬ್ಬೋರ್ಡಿಂದ ಕೊಡ್ತಾರಾ? ಯಾರು ನೋಟಿಸ್ಗಳು ಕೊಡೋದು?
ಈಗ ಏನ್ ಹೇಳಿದ್ರು?
ಜಿಲ್ಲಾ ಅಧಿಕಾರಿಗಳು ನೋಟಿಸ್ ಕೊಡ್ತಾರೆ, ಡಿಸಿಗಳು ನೋಟಿಸ್ ಕೊಡ್ತಾರೆ, ಎಸಿಗಳು ನೋಟಿಸ್ ಕೊಡೋದು.
ಆಯ್ತು ನೋಡು ಅದನ್ನು ಈಗ. ರಘು
ವಕ್ಫ್ ಬೋರ್ಡಿಂದ ಯಾವ ನೋಟಿಸ್ ಕೊಡೋದು ಸಾಧ್ಯ?
ಅಲ್ಲ, ಇದಕ್ಕೆ ಉತ್ತರ ಹೇಳಪ್ಪ.
ವಕ್ಫ್ ಬೋರ್ಡಿಂದ ಯಾರು ಕೊಡೋದು ಸಾಧ್ಯ ಇಲ್ಲ.
ಈಗ ನಾನು ಹೇಳ್ದಲ್ಲ, ಅದಕ್ಕೆ ಉತ್ತರ ಹೇಳು.
ಮಂತ್ರಿ ಅವ್ರು ಮತ್ತೆ
ಅದು ಹೇಳ್ತಾ ಇಲ್ವಾ?
ಹೇಳ್ದಲ್ಲ,
ಮಾತಾಡಿ,
ಮತ್ತೆ
ಉತ್ತರ ಹೇಳು.
ಮಿನಿಸ್ಟರ್ ಮತ್ತೆ ಮಾತಾಡಿ.
ನಾನ್ ಹಂಗೇನಾರ ಬೇರೆಯವ್ರ ಆಸ್ತಿಗೆ ವಕ್ಫ್ ಸಾಬೀತಾಗ್ಲಿ ಅಂದ್ರೆ ನನ್ನ ಮಂತ್ರಿಯಿಂದ ರಾಜೀನಾಮೆ ಕೊಡ್ತೀನಿ ನಾನು, ರಾಜಕೀಯದಿಂದ ನಿವೃತ್ತಿ ತಗೊಂತೀನಿ ನಾನು.
ರಾಯರೆಡ್ಡಿ ಅವರೇ ಹೇಳ್ಕೊಡಿ ಅವ್ರು ಸ್ವಲ್ಪ. ಹಾ, ಓಕೆನಾ?
ಓಕೆ
ಏನೋ ಅದು ಒಪ್ಪಿಲ್ಲ ಅಂದ್ರೆ ಬೇರೆಯವ್ರ ಆಸ್ತಿಗೆ ನಾನು ನೋಟಿಸ್ ಕೊಟ್ಟಿದ್ರೆ ನಾನು ಮಂತ್ರಿ ಅಲ್ಲಿ ನಿಂತ್ಕೊಂತೀನಿ ಅಂತ ನೀವು ಹೇಳಿದ್ರ, ನಾನು ಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡ್ತೀನಿ, ನಾನು
ಓಕೆನಾ? ಹಂಗೆ ಹೇಳ್ಬೇಡ ರೀ. ನಾನು ಹೇಳಿರೋದು
ಆಯ್ತು, ಯಾಕೆ ನೀವು ಸಬ್ಜೆಕ್ಟ್ ಮಾತಾಡಿ?
ರಾಜಕೀಯದಿಂದ ನಿವೃತ್ತಿ ಹೋಗ್ತೀನಿ ನಾನು.
ಮತ್ತೆ ಸಬ್ಜೆಕ್ಟ್ ಮಾತಾಡಿ.
ಈಗ ನಾನು ದಾಖಲೆ ಕೊಡ್ತೀನಿ, ಇಲ್ಲೇ ಇದೆ ನಮ್ಮ ಯಾರು ನಮ್ಮ ದಾಖಲೆ ಕಳಿಸ್ತೀನಿ.
ಆಯ್ತು ಆಯ್ತು, ಮತ್ತೆ ಕಳಿಸಿ ಅದು. ನೀವೇ ಕೊಡ್ರಿ.
ನೋಟಿಸ್ ಕೊಟ್ಟಿರೋದು ನಿಜ, ನಾನು ಪಕ್ಕಾ ಹೇಳ್ತಾ ಇದ್ದೀನಿ, ನೋಟಿಸ್ ಕೊಟ್ಟಿರೋದು ನಿಜ. ಅಧ್ಯಕ್ಷರೇ, ನಿಮ್ ಬಗ್ಗೆ ನನ್ ಗೌರವ ಇದೆ.
ಅಲ್ಲ ಅಶೋಕರೇ, ಒಂದ್ ಸೆಕೆಂಡ್
ನೀವು
ರಾಯರೆಡ್ಡಿ ಅವರೇ,
ನೋಡಿ, ಒಂದ್ ನಿಮಿಷ. ನೀವು ಅವ್ರೇನ್ ಹೇಳಿದ್ರು, ವಕ್ಫಿಂದ ಕೊಟ್ಟಿಲ್ಲ, ಬೇರೆ ಬೇರೆ ಅಧಿಕಾರಿಗಳು as per the act, Waqf Act ಹಂಗಿರೋದ್ರಿಂದ ವಕ್ಫ್ ಆಕ್ಟ್ ಅನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ.
ಇಲ್ಲ ನೋಡಿ Srivastava ಕೇಳಿ, ಶ್ರೀವಾಸ್ತವ
ಈಗ ಒಂದ್ ಸೆಕೆಂಡ್, ವಕ್ಫ್ ಆಕ್ಟ್ ಅನ್ನ ಮಾಡಿರೋದು ಯಾರು?
ನಾವು ಕೊಡೋಕ್ಕಾಗಲ್ಲ ನೋಟಿಸ್.
Government of India.
ನೋಡಿ,
ಅರೆ ಅರೆ ಯಾರೇ ಇರ್ಲಿ, ಯಾವುದೇ ಪಾರ್ಟಿ ಇರ್ಲಿ. ಈಗ ಒಂದ್ ನಿಮಿಷ ರೀ.
ನೋಟಿಸ್ ಕೊಟ್ಟಿದ್ದಾರೆ ಅಂದೆ ನಾನು, ಹಿಂದೇನು ಹೇಳಿದೆ? ಬೇರೆ ಹೇಳಿದ್ನ
ರಾಯರೆಡ್ಡಿ ಅವರೇ,
I am talking about the law, I am talking about the procedure.
ನಾನು ಬೇರೆ ಏನ್ ಹೇಳಿದೆ?
As per the act of the Government of India, Waqf Act ಪ್ರಕಾರ ಕೊಟ್ಟಿದ್ದಾರೆ. ಅದರಲ್ಲಿ ತಪ್ಪಿದ್ರೆ ಏನಿದ್ರೆ ನೀವು ಸರಿ ಮಾಡಿಸಿ. ಈಗ ನೀವೇ ಹೇಳಿದ್ರಿ ನಿಮ್ ಸರ್ಕಾರ ಇದ್ದಾಗ ಆಗಿದೆ, ಅವ್ರ ಸರ್ಕಾರ ಇದ್ದೆಲ್ಲ ಆಗಿದೆ ಅಂತ ಹೇಳಿದ್ರಿ.
ರಾಯರೆಡ್ಡಿ ಅವರೇ, ಯಾರು ನೀವು? ರಾಯರೆಡ್ಡಿ ಅವರೇ,
ಅದಕ್ಕೆ ವಕ್ಫ್ ಏನ್ ಮಾಡ್ಬೇಕಂತ ಸಲಹೆ ಕೊಡಿ. ವಕ್ಫ್ ಆಕ್ಟ್ ತಿದ್ದುಪಡಿ.
ರಾಯರೆಡ್ಡಿ ಅವರೇ, your point is correct, ಮತ್ತೆ ಈಗ ನೀವು ಮಾತಾಡುವಾಗ ಮಾತಾಡಿ,
ಒಂದ್ minute, ವಕ್ಫ್ ಆಕ್ಟ್ ಅನ್ನ ತಿದ್ದುಪಡಿ ಮಾಡಬೇಕಾದರೂ ಗವರ್ಮೆಂಟ್ ಆಫ್ ಇಂಡಿಯಾ ಅದನ್ನ ಮಾಡಿ.
ನೀವು ಮತ್ತೆ ಮಾತಾಡುವಾಗ ಮಾತಾಡಿ. ಇವ್ರೆ ಎಲ್ಲ ಕಾನೂನು ಕಲ್ತವ್ರು ಬಂದಿದ್ದಾರೆ ಇಲ್ಲಿ, ಎಲ್ಲ ಕಲ್ತವ್ರೆ, ಕಲಿಯೋದವ್ರು ಯಾರು ಕೂಡ ಇಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಅದು ಯಾವಾಗ ಮಾತಾಡ್ಬೇಕು ನಾವು ಆಲೋಚನೆ ಮಾಡ್ಬೇಕು ಅಷ್ಟೇ. ನಿಮ್ಗೆ ಟೈಮ್ ಸಿಕ್ಕಿದಾಗ ನೀವು ಮಾತಾಡಿ.
ನಿಮ್ಮ ಮಾತುಗಳಿಗೆ ನಾನು ಸಹಮತ ಇದೆ. ಯಾಕಂದ್ರೆ ನೀವು ಪಾಕಿಸ್ತಾನ ಜಿಂದಾಬಾದಾಗ ಏನೇನ್ ಮಾತಾಡಿದ್ದೀರಾ ಇಲ್ಲಿ ನನ್ಗೆ ಗೊತ್ತಿದೆ. ಯಾವ ರೀತಿ ನಿಮ್ಮ ಭಾಷೆ ಉಪಯೋಗ ಮಾಡಿದ್ದೀರಾ ದೇಶದ ಬಗ್ಗೆ ನನ್ಗೆ ಗೊತ್ತಿದೆ.
ಅಲ್ಲ, ಈ ವಿಷಯ ಇಲ್ಲಿ ಮಾತಾಡ್ಬೋದಾ ಸರ್?
ಅದಕ್ಕೋಸ್ಕರ
ಇದ್ರಲ್ಲಿ ಮಾತಾಡ್ಬೋದಾ?
ಅಲ್ಲ, ನಿಮ್ ಬಗ್ಗೆ ನನ್ಗೆ ಗೌರವ ಇದೆ.
ಕೋಟೆಡ್ಡಿಯವ್ರು ಯಾವ ವಿಷಯದಾಗ ಯಾರ್ಯಾರೇನ್ ಮಾತಾಡಿದ್ರೆ
ವಿರೋಧ ಪಕ್ಷದ
ಆಯ್ತು ಶಿವಣ್ಣ,
ಗೊತ್ತಿಲ್ಲ.
ನಾಯಕರಾಗಿ ಏನೇನೋ ಹೇಳ್ಬೇಡಿ ಸ್ವಾಮಿ.
ಎಲ್ಲ ಸದಸ್ಯರಿಗೆ ನಾನು ಶಿವಣ್ಣ ಅವರೇ, ಎಲ್ಲ ಸದಸ್ಯರು ಕೇಳಿದಿಷ್ಟೇ, ನಿಮ್ಗೆ ಇವತ್ತು ಶುಕ್ರವಾರ ಊರಿಗೆ ಹೋಗ್ಬೇಕಂತ ಏನೋ ಮನಸ್ಸಿದೆಯಾ?
ವಿರೋಧ ಪಕ್ಷದ ನಾಯಕರೇ, ಏನಿದೆ ಅದನ್ನ ಹೇಳಿ.
ಸರ್, ನಾವು
ಹಾ, ರೆಡಿ
ನಾವು ನಾಳೆ ಸೆಷನ್ ಕಂಟಿನ್ಯೂ ಮಾಡ್ಲಾ?
ಕರ್ನಾಟಕ ಜೈ, ಭಾರತ್ ಮಾತಾ ಕಿ ಜೈ. ನಾವ್ ಇನ್ನೊಂದು ಹೇಳಿಲ್ಲ ಇಲ್ಲಿ.
ಇದರಲ್ಲಿ
ಮುಸ್ಲಿಮ್ರ ಏನಾರ ಇವ್ರಿಗೆ ಓಟ್ ಹಾಕಿದ್ರೆ ಇವ್ರು ಚರ್ಚೆ ಬರೋರೇನ್ರಿ, ತರೋರೇನ್ರಿ ಚರ್ಚ್ಗೆ?
ಈಗ.
ನೀವು ಮಾತಾಡೋದು ಮಾತಾಡಿ.
ಅವ್ರು ಓಟ್ ಹಾಕಕ್ಕಲ್ಲ ಅಂತ ಇಷ್ಟೆಲ್ಲ ಚರ್ಚೆ ಮಾಡ್ತಾ ಇದೀರಿ ನೀವು.
ದಯವಿಟ್ಟು ನಮ್ದಾದ್ಮೇಲೆ ಶಿವಲಿಂಗೇಗೌಡರು ಮಾತಾಡ್ತಾರೆ.
ಆ
ನಮ್ದಾದ್ಮೇಲೆ ಶಿವಲಿಂಗೇಗೌಡರು, ಅದಾದ್ಮೇಲೆ ಶಿವಣ್ಣ, ಅದಾದ್ಮೇಲೆ ಗೌಡ್ರು ಎಲ್ಲ.
ಎಲ್ಲ ಮಾತಾಡ್ತೀವಿ. ನೀವ್ ಯಾಕೆ ತಂದಿದ್ದೀರಿ? ನಿಮ್ ಸ್ವಾರ್ಥಕ್ಕೋಸ್ಕರ ತಂದಿದ್ದೀರಿ ಇದ.
ಹಾ ಹೌದು, ನಾವು ಸ್ವಾರ್ಥ.
ಅವ್ರು
ನೀವು
ಆಯ್ತು ಶಿವಲಿಂಗ ಅವರ ಮಾತಾಡಿ ಮುಗಿಸಿ, ಮಾತಾಡಿ ಮುಗಿಸ್ಲಿ,
ಹೌದು, ನೀವು ಅವ್ರು ಓಟ್ ಹಾಕಕ್ಕಲ್ಲ, ಎಲ್ಲ ತಡೆ ಕಾಂಗ್ರೆಸ್ಗೆ ಹಾಕ್ತಾರೆ ಅಂತೇಳಿ ನೀವು ಚರ್ಚೆ ತಂದಿರೋದು ನೀವು.
ಒಂದೊಂದು ಪಾರ್ಟಿಗೂ ಜಂಪ್ ಹೊಡಿತಾ ಇದ್ರೆ
ಇಲ್ಲ,
ಮಾತಾಡಿ
ಪುಣ್ಯಾತ್ಮರು.
ಇನ್ಯಾತು ತಂದಿದ್ದೀರಿ?
ಮುಗಿಸ್ಲಿ,
ಗೊತ್ತಾಗಕ್ಕಲ್ಲ ಈ ರಾಜ್ಯದ ಜನಕ್ಕೆ, ಈ ದೇಶದ ಜನಕ್ಕೆ ಗೊತ್ತಾಗತ್ ನೋಡ್ರಿ.
ಸನ್ಮಾನ್ಯ ಅಧ್ಯಕ್ಷರೇ,
ಮಾತಾಡಿ ಮುಗಿಸ್ಲಿ.
ಅಲ್ಲ, ನೀವೇನೇಂದ್ರೆ ದೇಶ ಜನಕ್ಕೆ ಗೊತ್ತಾಗತ್ತೆ.
ಏ ಓಪನ ಮಾತಾಡ್ರಿ, ಇದೇನ್ ಸುಮ್ನೆ ಚರ್ಚೆ ಚರ್ಚೆ
ಈಗ
ಆಯ್ತು ಹೋಗಿ, ಹಾಗಾದ್ರೆ ನೀವು ಕೇಳಲಿಕ್ಕೆ ಹೋಗಿ ಸುಮ್ಮನೆ ಮಾತಾಡಿ
ಏನ್ ಯಾಕ್ರಿ ತಂದರೆ? ಬೇರೆ ಜಾತಿ ಮೇಲೆ ತರ್ತಾರೇನ್ರಿ? ಸಾಬ್ರ ಮೇಲೆ ಆಗವತ್ತಿ ತಂದರೆ.
ಅಲ್ಲಿ.
ಶಿವಲಿಂಗೇಗೌಡರು ಆ ವೋಟ್ ಬ್ಯಾಂಕ್ ಅಲ್ಲಿದೆ ಅಂತಾನೆ ಕಾಂಗ್ರೆಸ್ಸಿಗೆ ಹೋಗಿದ್ದು.
ಆಯ್ತಾ?
ಇಲ್ದಿದ್ರೆ ಯಾಕೆ ಸ್ವಾಮಿ ಹೋಗ್ತೀರಿ?
ಅರ್ಗ ಅವ್ರೆ,
ಆ ವೋಟ್ ಬ್ಯಾಂಕ್ ಅಲ್ಲಿದೆ ಅಂತಾನೆ ಜನ ನಮ್ಗೆ ಗೊತ್ತಿಲ್ವಾ?
ಹೋಗ್ಬೇಕನ್ರಿ, ಹೋಗಿದ್ದು. ನೀವೆತ್ತ ಮತ್ರಿ ಹಿಂದೂ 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 ಅಂತೀರಿ, ಇನ್ನೇನಂತೀರಿ ನೀವು?
ಅವ್ರು ಬರೀ ಅವ್ರು ಬರೀ ಮಾತಾಡ್ತಾರೆ, ನೀವು ಪಕ್ಷನೇ ಚೇಂಜ್ ಮಾಡ್ಬಿಟ್ರಲ್ಲ, ಪಕ್ಷಾಂತರ ಆಗ್ಬಿಟ್ರಲ್ಲ ವೋಟ್ ಬ್ಯಾಂಕಿಗೋಸ್ಕರ.
ನಿಮ್ದು ಅದೇ, ನಮ್ದು ಅದೇ ನೋಡ್ರಿ. ಎಲ್ಲಾರು ಬೆಳ ಎಲ್ಲಾರು ತುಳ್ತಾರೆ. ಏನೇನು ಇದು ಮಾಡ್ಕೊಂಡ್ ಎಲ್ಲಾರು ಅದನ್ನೇ ಮಾಡ್ತಾ ಇರೋದು.
ಆಲೋಚನೆ
ಯಾಕೆ ಸುಮ್ಮನೆ ಇಲ್ಲದೆಲ್ಲ ತಗೊಂಡ್ ದೇಶಕ್ಕೆ ಬೆಂಕಿ ಇಡ್ತೀರಾ?
ಗಣೇಶ್ ತುರ್ವ್ಯಾಲ್ ಬಾಲಕೃಷ್ಣ ಅವ್ರೆ.
ದೇಶನ ಕುಡ್ಬೇಡಿ, ದೇಶಕ್ಕೆ ಬೆಂಕಿ ಹಟ್ಬೇಡಿ, ದೇಶ ಒಂದ್ ಸ್ವಲ್ಪ ನೆಮ್ಮದಿಯಾಗಿರ್ಲಿ.
ನೀವು ಸುರತ್ರಿ ಅಲ್ಲಲ್ಲ, ಬೆಂಕಿ ನೀವು
ನೀವು ಬಿಡ್ರಿ, ಯಾಕೆ ಇವೆಲ್ಲ ಮಾಡ್ಕೊಂಡು ಇದ್ ಮಾಡ್ತೀರಾ?
ಸ್ಟೇಷನ್ ಹಿಂದೂಗಳು.
ದೇಶ.